Hello guys, VK ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಕಾರ್ಕಳದ ಪ್ರಸಿದ್ಧವಾದ ಕೋಟಿ ಚೆನ್ನಯ ಪಾರ್ಕಿಗೆ ಹೋಗ್ತಿದ್ದೇವೆ. ಈಗ ಅಲ್ಲಿ ಹೋಗುವ ವಿಡಿಯೋ ಟೈಮ್ ಲ್ಯಾಪ್ಸ್ನಲ್ಲಿ ಇರುತ್ತದೆ. ಹಾಗೂ ಈಗ ಅಲ್ಲಿ ಹೋಗಿ ನಿಮಗೆ ಎಲ್ಲ ಡೀಟೇಲ್ಸನ್ನು ಈಗ ಕೊಡ್ತೇವೆ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow turns to sun rays. And
ಇಲ್ಲಿಗೆ ಬಂದ್ವಿ ಕೋಟಿ ಚೆನ್ನಯ ಪಾರ್ಕಿಗೆ. ಅಲ್ಲಿ ಎಂಟ್ರೆನ್ಸ್ ಉಂಟು, ಹೋಗುವ. ಬಿಸಿಲಂದರೆ ಬಿಸಿಲು ಇವತ್ತು, ಎಷ್ಟು ಬಿಸಿಲಂದರೆ ತಲೆ ಎಲ್ಲ ಸುಡ್ತಿತ್ತು, ಅಷ್ಟು ಬಿಸಿಲಿತ್ತು. ಈಗೆಲ್ಲ ಚೇಂಜ್ ಆಗಿದೆ. ಮುಂಚೆ ಈಗೆಲ್ಲ ಸ್ಟೆಪ್ಸ್ ಈಗೆಲ್ಲ ಕಲ್ಲಿಂದ ಮಾಡಿರಲಿಲ್ಲ, ಈಗ ಲೈಟ್ಸ್ ಎಲ್ಲ ಹಾಕಿದ್ದಾರೆ ನೋಡಿ. ಲೈಟ್ಸ್ ಫುಲ್ ಲೈಟ್ಸ್ ಅದು. ಈಗ ಹೋಗುವ, ಒಳಗೆ ಹೋದ್ವಿ. ಹಾಗೆಂದರೆ ಎಂಟ್ರೆನ್ಸ್ ಒಳಗೆ ಹೋದ್ವಿ ಅಷ್ಟೇ. ನೋಡಿ ಇಲ್ಲೆಲ್ಲ ಇಲ್ಲಿ ಮೂರ್ತಿ ಎಲ್ಲ ಇಟ್ಟಿದ್ದಾರೆ, ಚಿಕ್ಕ ಸ್ಟೇಜ್ ಎಲ್ಲ ಉಂಟು, ವೇಷಭೂಷಣ ಅದೆಲ್ಲ ಮಾಡುವುದು ಚಿಕ್ಕ ಚಿಕ್ಕ. ಮತ್ತು ಇಲ್ಲಿ ಸಹ ಲೈಟ್ಸ್ ಎಲ್ಲ ಉಂಟು ನೋಡಿ. ಇಲ್ಲಿ ಸಹ ಮೂರ್ತಿಗಳೆಲ್ಲ ಉಂಟು, ಲೈಟ್ಸ್ ಎಲ್ಲ. ಒಳಗೆ ಹೊರಗೆ ಹೋಗುವ. ಮತ್ತು ಮೇನ್ ಇದಕ್ಕೆ ಬಂದ್ವಿ ಪ್ಲೇಸ್ಗೆ. ಇದು ಖಾಲಿ ಎಂಟ್ರೆನ್ಸ್ ಅಷ್ಟೇ ನೋಡಿ. ಎಂಟ್ರೆನ್ಸ್ ಇಲ್ಲೊಂದು ಕನ್ನಡಿ ಹಾಕಿದ್ದಾರೆ ನೋಡಿ. ಇಲ್ಲಿ ಅಣ್ಣ ಕುತ್ಕೊಂಡಿದ್ದಾರೆ. ಹೋಗುವ ಈಗ ಮೇನ್ ಎಂಟ್ರೆನ್ಸಿಗೆ. ಮುಂಚೆ ಟಿಕೆಟ್ ಇರಲಿಲ್ಲ, ಈಗ ಟಿಕೆಟ್ ಆಗಿದೆ. ಒಬ್ಬನಿಗೆ 20 ರೂಪಾಯಿ. ನಾವು 3 ಜನ ಬಂದದ್ದು, ಹಾಗೆ 60 ರೂಪಾಯಿ ಆಯಿತು. ಮೇನ್ ಒಳಗೆ ಬಂದ್ವಿ. ಅಲ್ಲಿ ಒಬ್ಬರು ಇದ್ದರು, ಅವರ ಹತ್ರ ಕೇಳಿದ್ವಿ, ಈಗ ವಿಡಿಯೋ ಎಲ್ಲ ಮಾಡ್ಬೋದಂತ ಹೇಳಿದರು. ಮೇನ್ ಎಂಟ್ರೆನ್ಸ್ ಇದು, ಮೇನ್ ಅಂದರೆ ಮೇನ್ ಎಂಟ್ರೆನ್ಸ್ ಇದು. ಒಳಗೆ ಹೋಗುವ. ಇಲ್ಲೊಂದು ವಸ್ತು ಉಂಟು ನೋಡಿ, ಹಳೆಯ ಕಾಲದ್ದು. ಇಲ್ಲಿ ಹಾಕಿದ್ದಾರೆ ಮುಟ್ಟಬಾರದು, ಮುಟ್ಟಬೇಡಿ ಅಂತ, don't touch me ಅಂತ. ಯಾವುದು ವಸ್ತುಗಳನ್ನು ಮುಟ್ಲಿಕ್ಕಿಲ್ಲ ಇಲ್ಲಿ ನೋಡಿ. ಇಡೀ ಕೋಟಿ ಚೆನ್ನಯರ ಜೀವನ ಚರಿತ್ರೆಯನ್ನು ಇಲ್ಲಿ ಬರೆದು ಚಿತ್ರ ಮಾಡಿ ಹಾಕಿದ್ದಾರೆ. ಮುಂದೆ ಹೋಗುವ. ಇಲ್ಲಿ ನೋಡಿ, ಮಗುವನ್ನು ತೂಗಿಸುವ ತೊಟ್ಟಿಲು ಮುಂಚಿನ ಕಾಲದ್ದು.
ಇಲ್ಲಿ ನೋಡಿ, ಇದು ಕಲಶ ಅಂತ, ಇದು ಚೆನ್ನಮಣಿ. ಇದು ಮರದಲ್ಲಿ ಒಂದು ನಾಲ್ಕು ಕೆಂಪಿದ್ದು ಕಾಯಿ ಸಿಗ್ತದೆ, ಅದನ್ನು ಹಾಕಿ ಆಟ ಆಡ್ಲಿಕ್ಕೆ ಇದರಲ್ಲಿ. ಇದೆಲ್ಲ ನೋಡಿ. ಇದು ಕಡಿಯುವ ಕಲ್ಲು. ಈಗ ಎಲ್ಲ ಕಡಿಯುವ ಮಾಯ ಆಗಿದೆ. ಹೇಗೆಂದರೆ ಮಾಯ ಆದ ಈಗ ಎಲ್ಲ ಮಿಕ್ಸಿ ಬಂದಿದೆ ಹಾಗೆ. ಇದು ಹಳೆ ಕಾಲದ ಕಡಿಯುವ ಕಲ್ಲು. ಇದು ದೈವದ ಮಂಚ ಅಂತ ಹೇಳ್ತಾರೆ ತುಳುವಲ್ಲಿ, ಮತ್ತೆ ಕನ್ನಡದಲ್ಲಿ ಎಂತ ಹೇಳ್ತಾರೆ ಅಂತ ಗೊತ್ತಿಲ್ಲ. ಹಳೆ ಕಾಲದ್ದು ಮರದ್ದು, ಈಗೆಲ್ಲ ಪ್ಲಾಸ್ಟಿಕ್ ನೋಡಿ. ಲ್ಯಾಂಪ್ ಎಲ್ಲ ಸೀಮೆಎಣ್ಣೆದ್ದೆಲ್ಲ ಇದೆಲ್ಲ ನೋಡಿ. ಇಲ್ಲಿ ಸಹ ಒಂದುಂಟು ಮಗುವನ್ನು ತೂಗಿಸುವ ತೊಟ್ಟಿಲು, ಇದು ಮರದ್ದು. ಈಗೆಲ್ಲ ಕಬ್ಬಿಣ ಎಲ್ಲ ಬಂದಿದೆ. ಹಾರ್ಮೋನಿಯಂ ನೋಡಿ, ಹಿಂದಿನ ಕಾಲದ್ದು. ಈಗ ಇನ್ನೊಂದು ನೋಡಿ, ಈಗ ನೋಡಿ, ಇಲ್ಲಿ ಎಲ್ಲ ಕಡೆ ಸಿಸಿ ಕ್ಯಾಮರಾ ಉಂಟು, ಯಾವ ಸಹ ವಸ್ತು ಮುಟ್ಲಿಕ್ಕಿಲ್ಲ ನಿಜವಾಗಿ. ಆದರೆ ನೋಡುವ. ಫುಲ್ಲು ತಂಪು, ಯಾಕೆಂದರೆ ಇದು ಮಣ್ಣಿನ ತುಳುವಲ್ಲಿ ಒಡಿಲು ಅಂತ ಹೇಳ್ತಾರಲ್ಲ, ಅದರಿಂದ ಅದರದ್ದು ಮೇಲೆ ಹಂಚು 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 ಮಣ್ಣಿನ ಹಂಚು ಹೇಳ್ತಾರೆ, ಅದು ಒಡಿಲು. ಇಲ್ಲಿ ಒಂದು ನೋಡಿ, ಮುಂಚಿನ ಕಾಲದ್ದು, ಈಗೆಲ್ಲ ಹೋಗಿದೆ ದೋಣಿ, ಎಕ್ಕ ದೋಣಿ. ಓ ಅಲ್ಲಿ ಉಂಟಲ್ಲ ಅದು ಸೇಮಿಗೆ, ಸೇಮಿಗೆ ತುಳುನವರಿಗೆ ಗೊತ್ತಿರ್ಬೋದು, ಸೇಮಿಗೆ ಮಾಡುವುದು ಕನ್ನಡದವರಿಗೆ ಗೊತ್ತಿರ್ಬೋದು ಸೇಮಿಗೆ ಮಾಡುವುದು ಮುಂಚಿನ ಕಾಲದಲ್ಲಿ ಅದರಲ್ಲಿ. ಈಗ ಕಬ್ಬಿಣದೆಲ್ಲ ಬಂದಿದೆ. ಸೇಮಿಗೆ ಮಾಡುದಂತೆ ಹೌದು. ಇಲ್ಲಿ ನೋಡಿ ಭರಣಿ, ಎಷ್ಟು ಥರ ಭರಣಿ ಉಂಟು ನೋಡಿ ಮುಂಚಿನ ಕಾಲದಾದರೆ. ಇದು ಮೀನು ಹಿಡಿಯುವುದು. ಮತ್ತು ಈ ಸೈಡ್ ಒಂದು ಉಂಟಲ್ಲ, ಇದು ಮೀನು ಹಿಡಿಯುವುದು ನೋಡಿ, ಇದು ಮೀನು ಹಿಡಿಯುವುದು. ಇದೆಲ್ಲ ಬುಟ್ಟಿಗಳು, ಇದರಲ್ಲಿ ತೋರಿಸಿದ್ದಾರೆ ನೋಡಿ ಹೇಗೆ ಕೋಟಿ ಚೆನ್ನಯವರೆಲ್ಲ ಮೀನೆಲ್ಲ ಹಿಡಿತಿದ್ರು ಅಂತ. ಇಲ್ಲೊಂದು ಗೊಂಬೆ ಉಂಟು ನೋಡಿ. ಇದು ಇದು ಪೆಟ್ಟಿಗೆ, ಇದು ಪೆಟ್ಟಿಗೆ, ಅದು ಪೆಟ್ಟಿಗೆ, ಇದು ಕಲಶ. ಆ ಸೈಡ್ ರೈಟ್ ಸೈಡಲ್ಲಿ ಕಲಶ, ಇದು ಕಲಶ, ಕಲಶ ಅಂತೆ. ಮತ್ತೆ ಆ ಸೈಡ್ ನೋಡಿ ಇನ್ನೊಂದು ಕ್ಲಾಕ್, ಗಡಿಯಾರ ಉಂಟು. ಇದು ನಂದಿಗೋನ ಅಂತೆ, ನಂದಿಗೋನ ಇದರ ಹೆಸರು. ಇದು ನೋಡಿ ದೈವದ ಮಂಚವು, ತುಳುವಲ್ಲಿ ದೈವದ ಮಂಚವು ಅಂತ ಹೇಳ್ತಾರೆ. ಎಷ್ಟು ದೈವದ್ದು ಶಿಲ್ಪಿಗಳು ಉಂಟು ನೋಡಿ, ಎಷ್ಟು ಮೂರ್ತಿಗಳು ಉಂಟು ನೋಡಿ. ಅದು ಪೆಟ್ಟಿಗೆ ಮುಂಚಿನ ಕಾಲದ್ದು, ಈಗೆಲ್ಲ ಕಬ್ಬಿಣ ನೋಡಿ. ಇದು ಮುಂಚಿನ ಕಾಲದ ಗಗ್ಗರ, ತುಳುವಲ್ಲಿ ಗಗ್ಗರ ಅಂತ ಹೇಳ್ತಾರೆ, ದೈವದ ಗಗ್ಗರ. ಇದು ನೋಡಿ, ಇದು ನೋಡಿ ದೈವದ್ದು ಕಿರೀಟ, ಕಿರೀಟ ಅಂತ ಹೇಳ್ತಾರೆ ಇದಕ್ಕೆ. ಬೆಳ್ಳಿಯ ಕಿರೀಟ ದೈವದ್ದು. ಇಲ್ಲಿ ನೋಡಿ, ಇದಕ್ಕೆ ಮರೈ ಅಂತ ಹೇಳ್ತಾರೆ. ಮರೈ ಗಂಜಿ ಎಲ್ಲ ಹಾಕಿ ಇಡುದು ಮರೈ. ಇದು ಇದು ಪೆಟ್ಟಿಗೆ ನೋಡಿ, ಹಳೆಗಾಲದ್ದು ಬಂಗಾರ ಅದೆಲ್ಲ ಇಡ್ತಿದ್ದದ್ದು. ಮುಂದೆ ಹೋಗುವ. ಅಲ್ಲಿ ಎಲ್ಲ ಫೋಟೋಸ್, ಎಷ್ಟು ಫೋಟೋಸ್ ಉಂಟು, ಚಿತ್ರಕಲೆ ಎಲ್ಲ ಮಾಡಿದ್ದು. ಅಣ್ಣ ಸಹ ಬಂದರು ನೋಡಲಿಕ್ಕೆ. ಇಲ್ಲಿ ನೋಡಿ ಸೇಮಿಗೆ ಎಲ್ಲ ಮಾಡುದು. ಬೆರ್ಮರಗುಂಡ, ಶ್ರೀ ಬೈದರ್ಕಳ ಗರೋಡಿ ಬ್ರಹ್ಮಗುಂಡ, ಆಮಸೆಬೈಲು, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆದ್ದು ಬ್ರಹ್ಮರಗುಂಡ. ಮತ್ತೆ ಇದು ಮುಂದೆ ಹೋಗುವ. ಇಲ್ಲಿ ಇದು ಚಟ್ನಿ ಎಲ್ಲ ಮಾಡ್ತಾರಲ್ಲ ಅದುಂಟು ನೋಡಿ. ಇದು ಚಟ್ನಿ ಎಲ್ಲ ಮಾಡ್ತಾರೆ, ಅದು ಇದರ ಚಟ್ನಿ ಎಲ್ಲ ಮಾಡ್ತಾರೆ ಮುಂಚಿನ ಕಾಲದಲ್ಲಿ. ಈಗೆಲ್ಲ ಮಿಕ್ಸಿ ಅದೆಲ್ಲ. ಇದು ಎಲ್ಲ ಮರ. ಇಲ್ಲಿ ನೋಡಿ ನೇಗಿಲು, ಮುಂಚಿನ ಕಾಲದ ನೇಗಿಲು ನೋಡಿ ಹೇಳ್ತಾ ಇದ್ದು. ಇದು ನೇಗಿಲು. ಮತ್ತೆ ಇಲ್ಲಿ ನೋಡಿ, ಇದು ನೋಡಿ ಉಜ್ಜೇರು, ಉಜ್ಜೇರು ಅಂತ ಹೇಳ್ತಾರೆ ಅಂತ. ಇದು ನುಗ, ಇದೆಲ್ಲ ಉಜ್ಜೇರು ನೋಡಿ, ಉಜ್ಜೇರು, ಇದೆಲ್ಲ ಉಜ್ಜೇರು. ಇದು ಕೋಟಿ ಚೆನ್ನಯ ಚೆಂಡು ಹಾಕ್ತಿದ್ದದ್ದು. ಈಗ ನೋಡಿ ಇಲ್ಲಿ ಇಲ್ಲೊಂದು ನುಗ ಉಂಟು ನೋಡಿ. ಇಲ್ಲಿ ಸಹ ಚಿತ್ರದಲ್ಲಿ ಎಲ್ಲ ತೋರಿಸಿದ್ದಾರೆ ಹೇಗೆಲ್ಲ ಆವಾಗಿನ ಕಾಲದಲ್ಲಿ ಅಕ್ಕಿ ಎಲ್ಲ ಇದು ಮಾಡ್ತಿದ್ದಾರೆ ಅಂತ. ಇಲ್ಲಿ ಮುಂಚೆ ಕೂಲಿ ಕೆಲಸ ಎಲ್ಲ ಇರುವಾಗ ಪಿಕ್ಕಾಸು ಎಲ್ಲ ಉಂಟು ನೋಡಿ. ಇದಕ್ಕೆ ಸೇರು ಅಂತ ಹೇಳ್ತಾರೆ. ಅರಿ ಅಕ್ಕಿ ಎಲ್ಲ ಎಷ್ಟು ಎಷ್ಟು ಅಳತೆ ಮಾಡುವುದು ಎಲ್ಲ ಇದರಲ್ಲಿ. ಈಗ ಕಬ್ಬಿನ ಎಲ್ಲ ಬಂದಿದೆ, ಈಗ ಆವಾಗದ್ದು ಮರದ್ದು ಅದೆಲ್ಲ ಸೇರು. ಈಗ ಹೊರಗೆ ಬಂದ್ವಿ, ಬಿಸಿಲು ತಡೀಲಿಕ್ಕೆ ಆಗುದಿಲ್ಲ, ಅಷ್ಟು ಬಿಸಿಲುಂಟು. ಈಗ ಒಂದು 3 ವಾರದಿಂದ ಬಿಸಿಲು, ಫುಲ್ ಬಿಸಿಲುಂಟು. ಇಲ್ಲಿ ನೋಡಿ ಕೋಟಿ ಚೆನ್ನಯರ ಮೂರ್ತಿಗಳು. ಇಲ್ಲಿ ಸಹ ಲೈಟ್ಸ್ ಎಲ್ಲ ಹಾಕಿದ್ದಾರೆ ನೋಡಿ. ಮುಂಚೆ ಇದೆಲ್ಲ ಇರಲಿಲ್ಲ ಲೈಟ್ ಎಲ್ಲ, ಲೈಟ್ ಎಲ್ಲ ಹಾಕಿದ್ದಾರೆ ನೋಡಿ. ಬಿಸಿಲಲ್ಲಿ ಕಾಲಿಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಬಿಸಿಲು.
ನೋಡಿ, ಕೋಟಿ ಮತ್ತೆ ಚೆನ್ನಯ ಅವರ ಮೂರ್ತಿಗಳು. ನೋಡಿ, ಕಲ್ಲಿನಲ್ಲಿ ಕೆತ್ತನೆ ಮಾಡಿದ ಮೂರ್ತಿಗಳು. ಈಗ ಕಾರ್ಕಳ ಉತ್ಸವದಲ್ಲೆಲ್ಲ ಎಲ್ಲ ನಡೆಯಿತಲ್ಲ 2022 ಹಾಗೆ ಆಗಿನ ವರ್ಷದಲ್ಲಿ ಮಾಡಿದ ಸುಮಾರು ತುಳುನಾಡಿನ ಕಲ್ಚರ್ ಬಗ್ಗೆ ಮಾಡಿದ ಒಂದು ಮೂರ್ತಿಗಳೆಲ್ಲ ಉಂಟು. ಅದನ್ನು ತೋರಿಸಲಿಕ್ಕೆ ಹೋಗ್ತಿದ್ದೀವಿ ಈಗ. ನಿಮಗೆ ಸಹ ತೋರಿಸ್ತೇವೆ. ಇಲ್ಲಿಂದ ಹೋಗಲಿಕ್ಕೆ ನೋಡಿ ತೋರಿಸ್ತೇನೆ. ಇಲ್ಲಿಂದ ಹೋಗಲಿಕ್ಕೆ ಎಂಟ್ರೆನ್ಸ್, ಮತ್ತು ಇನ್ನೊಂದು ಸೈಡಿಂದ ಬರಲಿಕ್ಕೆ ಉಂಟು. ಹಾಗೆ ಈಗ ಹೋಗುವ ಇದ್ದೇವೆ. ಈಗ ಎಂಟ್ರೆನ್ಸ್ ಒಳಗೆ ಹೋಗುವ. ಹಾಗೆ ಬಂದ್ವಿ. ಈಗ ಅಲ್ಲಿ ತೋರಿಸ್ತೇವೆ ನಿಮಗೆ ತುಳುನಾಡಿನ ಕಲ್ಚರ್ ಬಗ್ಗೆ. ಇಲ್ಲಿ ಎಲ್ಲ ತುಳುನಾಡಿನಲ್ಲಿರುವ ಎಲ್ಲ ಕಲ್ಚರ್ಗಳು ಇಲ್ಲಿ ಎಲ್ಲ ಮೂರ್ತಿಗಳಲ್ಲಿ ಮಾಡಿ ತೋರಿಸಿದ್ದಾರೆ. ಹೋಗುವ. ನೋಡಿ, ಎಲ್ಲ ಮನೆ ಥರ ಕಾಣಿಸ್ತುಂಟಲ್ಲ, ಅದೆಲ್ಲ ಮೂರ್ತಿಯಲ್ಲಿ ಎಲ್ಲ ತೋರಿಸಿದ್ದಾರೆ. ತುಳುನಾಡಿನ ಕಲ್ಚರ್ ಹೇಗೆಲ್ಲ ಇರ್ತದೆ, ಕೋರ್ದಕಟ್ಟ, ಕಂಬಳ ಅದೆಲ್ಲ ತೋರಿಸಿದ್ದಾರೆ. ಫಸ್ಟಲ್ಲಿ ಇದು ನೋಡಿ, ಮಣ್ಣಿನಲ್ಲಿ ಮಡಿಕೆ ಎಲ್ಲ ತಯಾರಿಸ್ತಾರಲ್ಲ, ಎಂತ ಹೇಳುದು, ಕುಂಬಾರವ ಹೇಳ್ತಾರಲ್ಲ, ಕುಂಬಾರ ಎಲ್ಲ ಕುಂಬಾರರು ನೋಡಿ ಮಣ್ಣಿನಲ್ಲಿ ಮಡಿಕೆ ಎಲ್ಲ ಮಾಡ್ತಿದ್ದಾರೆ ನೋಡಿ. ಅಲ್ಲಿ ಒಬ್ಬರು ಮಣ್ಣನ್ನು ಮೆದು ಮಾಡ್ತಿದ್ದಾರೆ, ಆ ಸೈಡ್ ಒಬ್ಬರು ಮಣ್ಣಿನ ಮಡಿಕೆ ತಯಾರಿಸ್ತಿದ್ದಾರೆ ನೋಡಿ. ಇನ್ನೊಂದು ಕಡೆಗೆ ಹೋಗುವ, ಇನ್ನೊಂದು ಕಡೆಯಲ್ಲಿ ಎಂತ ಉಂಟಂತ ನೋಡುವ. ಈಗ ಮಣ್ಣಿನ ಮಡಿಕೆ ಹೇಗೆ ಮಾಡುದು ಅದೆಲ್ಲ ಇತ್ತು. ಈಗ ಅಲ್ಲಿ ಎಂತ ಉಂಟಂತ ನೋಡುವ. ಅಲ್ಲಿ ಯಾವ ತುಳುನಾಡಿನ ಕಲ್ಚರ್ ಬಗ್ಗೆ ಮೂರ್ತಿ ಎಲ್ಲ ಮಾಡಿದ್ದಾರೆ ಅಂದರೆ ಫಸ್ಟಿಗೆ ನೋಡುವಾಗ ರಿಯಲ್ ಥರನೇ ಇರ್ತದೆ. ಅದರಲ್ಲೂ ಮೂರ್ತಿ ನೋಡಿ, ಇಲ್ಲಿ ಮರದಿಂದ ಮಾಡಿದ, ಮರದಲ್ಲೆಲ್ಲ ಕೆಲಸ ಮಾಡ್ತಾರಲ್ಲ, ಮರದಲ್ಲಿ ಬಾಗಿಲು ಮತ್ತೆ ನೋಡಿ ಎತ್ತಿನ ಗಾಡಿದ್ದು ಚಕ್ರ ಅದೆಲ್ಲ ನೋಡಿ, ಚಕ್ರ ನೋಡಿ ಮರದಲ್ಲಿ ಮಾಡಿದ್ದು. ಅದು ಮರದಲ್ಲಿ ಅಲ್ಲ, ನಿಜವಾಗಿ ಅದು ಸಿಮೆಂಟಲ್ಲಿ ಮಾಡಿದ್ದು. ಅದು ಮರದಲ್ಲಿ ಮಾಡುವ ಒಂದು ಕಲ್ಚರನ್ನು ಸಿಮೆಂಟ್ನಲ್ಲಿ ಮಾಡಿ ತೋರಿಸಿದ್ದು ಅಷ್ಟೆ.